ಇಲ್ಲ ಇಲ್ಲ, ಅದೊಂದು ಕ್ಲಿಯರ್ ಮಾಡಿ ಬಿಡ್ತೀವಿ.
ನಿರ್ವಹಿಸಿದ್ದಾರೆ.
ಸೌಜನ್ಯ ಕೇಸ್ ಬಂದುಬಿಟ್ಟು ಹದಿನೈದು ವರ್ಷದಿಂದ ಇದೆ, ಅದಕ್ಕೂ ನಮಗೂ ಲಿಂಕ್ ಮಾಡಬೇಡಿ.
ಹಿಂದಿಂದು ಇಲ್ಲ, ಲಿಂಕ್ ಮಾಡಿಲ್ಲ, ಯೂಟ್ಯೂಬರ್ ಕತೆ ಅಷ್ಟೇ.
ಒಂದು ಇಲ್ಲ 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 ಕ್ಲಿಯರ್ ಮಾಡ್ತೀನಿ. ಸಮೀರ್ ಅವ್ರದ್ದು ತ್ರೀ ಡೇಸ್ ಬ್ಯಾಕ್ ಬಂದಿದ್ದು ನಮ್ಗೆ ಗೊತ್ತಿಲ್ಲ. ನಮ್ದು ಇದು ಫಿಕ್ಸ್ ಆಗಿದ್ದು fifteen days back. Seventh release ಅಂತ ಇಲ್ಲ, ಫಿಫ್ಟೀನ್ ಡೇಸ್ ಅಲ್ಲ, ಒಂದು ತಿಂಗಳು ಮೊದಲೇ ಫಿಕ್ಸ್ ಆಗಿತ್ತು.
ಅಲ್ಲ, ರೈಟ್ ಟೈಮಿಗೆ ಸರ್.
ಅಲ್ಲ, ಸಿನಿಮಾ ಶೂಟಿಂಗ್ ಆಗಿರೋದು ಎರಡು ವರ್ಷ.
ರೈಟ್ ಟೈಮಿಗೆ ಬಂತು. ಅದು ಕಾಕತಾಳಿ.
ಒಂದು ಯೂಟ್ಯೂಬರ್
ಅದು ಡೈರೆಕ್ಷನ್ ಟೀಮಲ್ಲಿ ಇದ್ದಿದ್ದು ಅವರಿಬ್ಬರೇ, ಯಾರಿಗೂ ಗೊತ್ತಿಲ್ಲ ಇದು. ಯಾವ ಸಿನಿಮಾನೂ ನಡೆಯಲ್ಲ ಈ ಥರ. ಅವರು ಪ್ರೊಡಕ್ಷನು ಆ್ಯಕ್ಚುಲಿ ಊಟದ್ದು ಅವರೇ ನೋಡ್ಕೊಳ್ಬೇಕಿತ್ತು. ಸೀನಣ್ಣ ಅಂತೂ ಪ್ರತಿಯೊಂದು ನೋಡ್ಕೊಳ್ಬೇಕಿತ್ತು. ಸ್ಪೆಷಲ್ thanks Manjesh and Seenanna. ಯಾಕಂದರೆ ಅವರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ನಾವೊಂದು ಇಪ್ಪತ್ತ ಎರಡು ದಿವಸ ಶೂಟ್ ಮಾಡಿದ್ದೀವಿ, ಒಂದು ಹನ್ನೊಂದು ದಿವಸ ಸಾಂಗ್ ಶೂಟಿಗೆ ಹೋಗಿದ್ವಿ. ಅದೆಲ್ಲವದ್ದು ಪ್ಲ್ಯಾನಿಂಗಲ್ಲೇ ನನ್ನ ಪ್ರೆಸ್ ಮೀಟಲ್ಲೂ ಹೇಳಿದ್ದೀನಿ, ನಮ್ಗೆ ಏನು ಬಜೆಟ್ ಕೊಟ್ಟಿದ್ರು ಅದು ಮೀರಿಸಿಲ್ಲ. ಇವತ್ತು ಈ ಪ್ರಮೋಷನು
ಹಾಗಾದರೆ ಟೋಟಲ್ ಎಷ್ಟು ತಿಂಗಳು ತಗೊಳ್ತು ಸರ್ ಪ್ರೋಸೆಸ್, ಪ್ರೀ ಪ್ರೊಡಕ್ಷನು ಮತ್ತು ಪೋಸ್ಟ್ ಪ್ರೊಡಕ್ಷನ್?
ಇಲ್ಲ, ನಮ್ಮ ಶೂಟಿಂಗಲ್ಲಿ ಮೂವತ್ತು ದಿನದಲ್ಲೇ ಮುಗಿಸ್ಬಿಟ್ಟಿದ್ದೀವಿ.
ಬೇಗ ಮುಗಿಸಿ.
ಮಧ್ಯ ಏನೇನೋ
ಬಟ್ ಸಬ್ಜೆಕ್ಟ್ ಎಲ್ಲೂ ಮಿಸ್ ಆಗಿಲ್ಲ ಸರ್, ಚೆನ್ನಾಗಿ ಬಂದಿದೆ.
ಇಲ್ಲ ಇಲ್ಲ ನಮ್ಮ ನಮ್ಗಳ ಸಮಸ್ಯೆಯಿಂದ ನಮ್ಮ ರಿಲೀಸ್ ಆವಾಗಲೇ ಆಗಬೇಕಿತ್ತು. ಥಿಯೇಟ್ರ್ಗಳ ಪ್ರಾಬ್ಲಮ್ಮು ಮತ್ತೊಂದು.
ಬಟ್ ಇವಾಗ ಇರೋ ಬರ್ನಿಂಗ್ ಇಶ್ಯೂ ಸೌಜನ್ಯ ಕೇಸ್ಗೂ ಇದಕ್ಕೂ ಸ್ವಲ್ಪ ಸಿಮಿಲಾರಿಟಿ ಅಂದರೆ ಮೇ ಹೆಣ್ಮಗಳ ಪಾತ್ರನ ಅವರು ಧೈರ್ಯವಾಗಿ ಪಾತ್ರ ವಹಿಸಿದ್ದಾರೆ.
ಸಮ್ ಸಮೀರ್ ಅವರು
ರೈಟ್ ಟೈಮಲ್ಲಿ ನೀವು ಸಮೀರ್ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾವು, ಅವ್ರು ಯೂಟ್ಯೂಬರ್ ಆಗಿದ್ದಾರೆ.
ಇಲ್ಲ ಇಲ್ಲ ಸಮೀರ್ ಅವರು ಈ ಟೈಮಿಗೆ
ಹಾಂ, ತ್ರೀ ಡೇಸ್ ಬ್ಯಾಕ್ ದೊಡ್ಡ ಅಂದರೆ ಆಲ್ ಓವರ್ ಇಂಡಿಯಾ ಎಲ್ಲ ವೈರಲ್ ಆಗಿದೆ. ಫಿಫ್ಟಿ ಮಿಲಿಯನ್ ಮಿಲಿಯನ್ ಅಷ್ಟು ಜನ ನೋಡಿದ್ದಾರೆ. ಮೇಡಮ್ದು ಅದೇ ಪಾತ್ರ ಯೂಟ್ಯೂಬರ್ ಆಗಿ ಅದೇ ಪಾತ್ರ ನಿರ್ವಹಿಸಿದ್ದಾರೆ.
ಇಲ್ಲ ಇಲ್ಲ ಅದೊಂದು ಕ್ಲಿಯರ್ ಮಾಡಿ ಬಿಡ್ತೀವಿ. ಸೌಜನ್ಯ ಕೇಸ್ ಬಂದುಬಿಟ್ಟು ಹದಿನೈದು ವರ್ಷದಿಂದ ಇದೆ, ಅದಕ್ಕೂ ನಮಗೂ ಲಿಂಕ್ ಮಾಡಬೇಡಿ.
ಹಿಂದಿಂದು ಇಲ್ಲ, ಲಿಂಕ್ ಮಾಡಿಲ್ಲ, ಯೂಟ್ಯೂಬರ್ ಕತೆ ಅಷ್ಟೇ.
ಒಂದು ಇಲ್ಲ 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 ಕ್ಲಿಯರ್ ಮಾಡ್ತೀನಿ. ಸಮೀರ್ ಅವ್ರದ್ದು ತ್ರೀ ಡೇಸ್ ಬ್ಯಾಕ್ ಬಂದಿದ್ದು ನಮ್ಗೆ ಗೊತ್ತಿಲ್ಲ. ನಮ್ದು ಇದು ಫಿಕ್ಸ್ ಆಗಿದ್ದು fifteen days back. Seventh release ಅಂತ ಇಲ್ಲ, ಫಿಫ್ಟೀನ್ ಡೇಸ್ ಅಲ್ಲ, ಒಂದು ತಿಂಗಳು ಮೊದಲೇ ಫಿಕ್ಸ್ ಆಗಿತ್ತು.
ಅಲ್ಲ, ರೈಟ್ ಟೈಮಿಗೆ ಸರ್.
ಅಲ್ಲ, ಸಿನಿಮಾ ಶೂಟಿಂಗ್ ಆಗಿರೋದು ಎರಡು ವರ್ಷ.
ರೈಟ್ ಟೈಮಿಗೆ ಬಂತು. ಅದು ಕಾಕತಾಳಿ.
ಒಂದು ಒಂದು ಯೂಟ್ಯೂಬರ್ ಎಷ್ಟು ಕಷ್ಟಪಡ್ತಾರೆ ಒಂದು ವಿಷಯನ ಪ್ರೆಸೆಂಟೇಷನ್ ಮಾಡ್ಬೇಕಾದ್ರೆ, ಸಾಮಾಜಿಕ ಕಳಕಳಿ ಹೊಂದಿರುವಂಥ ಹೆಣ್ಮಗಳು ಅದನ್ನು ಸಾಲ್ವ್ ಮಾಡ್ಬೇಕಾದ್ರೆ ಏನೆಲ್ಲ ಫೇಸ್ ಮಾಡ್ತಾರೆ ಅನ್ನೋದನ್ನು ಚೆನ್ನಾಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ ನಮ್ಮ ಮಂಜೇಶ್ ಅವರು, ಡೈರೆಕ್ಟ್ರು.
ಅದು ನಮ್ಮ ಸಾಂಗ್ ಸರ್.
ಬಂದು ನೋಡಿ. ನಿಮ್ಮ ಪಾತ್ರದ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳಿ ಮೇಡಮ್. ಎಲ್ಲರೂ ವೀಕ್ಷಕರನ್ನು ಕೇಳಿದ್ವಿ, ಅಳು ಬರುತ್ತೆ ನಿಮ್ಮದು ಆ ಒಂದು ಸೀನಲ್ಲಿ, ನಿಮ್ಮದು ಸೀನ್ ಎಂಡ್ ಆಗುವಾಗ ಅಳು ಬರುತ್ತೆ ಅಂತ ಹೇಳಿದ್ರು. ನಿಮ್ಮದು ಡೆತ್ ಆದಾಗ ಅವಾಗೆಲ್ಲ ಇದು ಮಾಡ್ಬೇಕಾದ್ರೆ ಅದನ್ನು ರಿವೀಲ್ ಮಾಡಬಾರ್ದು, ವೀಕ್ಷಕರು ಬಂದು ನೋಡಬೇಕು. ನಿಮ್ಮ ಪಾತ್ರ ಅಂತೂ ಎಕ್ಸಲೆಂಟಾಗಿ ಬಂದಿದೆ. ಒಂದು ಮೊದಲು ಮೀಡಿಯಾ ಜರ್ನಲಿಸ್ಟ್ ಅಂತ ಬರೋದು, ಇವಾಗ ಯೂಟ್ಯೂಬರು. ಅದರಲ್ಲಿ ಒಂದು ಯೂಟ್ಯೂಬರ್ ಆಗಿ ಹಳ್ಳಿಗೆ ಹೋದಾಗ ಅಲ್ಲಿ ಇಲ್ಲ ಸಮಸ್ಯೆನ ಬಗೆಹರ್ಸಕ್ಕೆ ನೋಡ್ತೀರಾ, ಅದ್ರ ಬಗ್ಗೆ ಹೇಳಿ madam.
Ma'am, any journalism platform is a powerful platform ನನ್ನ ಪ್ರಕಾರ. ಯೂಟ್ಯೂಬ್ ಅದರಲ್ಲಿ ಒಂದು part.
Social media.
Social media and especially ಇವಾಗ ವ್ಲಾಗರ್ ವ್ಲಾಗರ್ ಅಂದ್ರೆ ಈಗ ಟ್ರೆಂಡ್ ಆಗ್ತಿರೋದ್ರಿಂದ, but whatever it is journalism ಅಂದರೆ considered as anything that is medium. ನಮ್ಮಿಂದ ನಾರ್ಮಲ್ ಜನರಿಂದ ಅದು ಮೀಡಿಯಾ ಥ್ರೂ ಒಂದು ಇನ್ಫಾರ್ಮೇಷನ್ ಬರುತ್ತೆ ಅಂದರೆ ಅದೊಂದು ಸ್ಟ್ರಾಂಗ್ ಮೀಡಿಯಮ್ ಏನೇ. ಆ್ಯಂಡ್ ಆ ಥರ ಒಂದು ಪಾತ್ರ ನಾನು ಪ್ರತಿಯೊಂದು ಇಂಟರ್ವ್ಯೂಲು ಅದೇ ಹೇಳ್ಕೊಂಡು ಬಂದಿದ್ದೀನಿ, because I knew from the day I heard the script and the character, ನನ್ನ ಕ್ಯಾರೆಕ್ಟರೈಸೇಷನ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಒಂದು ಸೋಷಲ್ ಅವೇರ್ನೆಸ್, ಸೋಷಲ್ ಮೆಸೇಜ್ನ ಕ್ಯಾರಿ ಮಾಡಿರೋಂಥ ಪಾತ್ರ ಅದು. ಈಗ ಇದಕ್ಕೆ ಲಿಂಕ್ ಆಗಿರೋದ್ರಿಂದ ಜನ ರಿಲೇಟ್ ಮಾಡ್ತಿದ್ದಾರೆ ಅದಕ್ಕೆ ತುಂಬ.
ಅಲ್ಲ, ಇನ್ನೂ ಸ್ವಲ್ಪ ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ ನಿಮ್ಮ ಪಾತ್ರನ, ತುಂಬ ರೆಸ್ಪೆಕ್ಟ್ ಆ್ಯಂಡ್ ಲವ್ ಎರಡೂ ಕೊಡ್ತಾ ಇದ್ದಾರೆ.
ಹೌದು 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 ಎಸ್ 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 ಆ್ಯಂಡ್ ನನಗೂ ಅದೇ ರೆಸ್ಪೆಕ್ಟ್, ನಮ್ಮೆಲ್ಲರಿಗೂ ಅದೇ ರೆಸ್ಪೆಕ್ಟ್ ಆ್ಯಂಡ್ ಲವ್ ಇದೆ.
ತುಂಬ ಚೆನ್ನಾಗಿ ಬಂದಿದೆ.
Because ನಮ್ಮ ಇಂಟರ್ವ್ಯೂಸ್ ಆಗಿರ್ಬೋದು, ನಮ್ಮ ಪ್ರಮೋಷನ್ಗಾಗಿರ್ಬೋದು, ಪ್ರತಿಯೊಂದು channel, YouTube channel, social media platform ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಕ್ರಿಯೇಟರ್ಸ್ ಬಂದು ನಮ್ಮ ಸಾಂಗ್ಗೆ ವೀಡಿಯೋ ಮಾಡಿಕೊಟ್ಟಿದ್ದಾರೆ. ಈ ಪ್ಲ್ಯಾಟ್ಫಾರ್ಮ್ ಮೂಲಕ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಪಾತ್ರನ ನಾನು ಒನ್ ಆಫ್ ಯಾವಾಗಲೂ ಒಂದು ಲವರ್ ಗರ್ಲ್ ಆಗಿ ಕಾಣಿಸ್ಕೊಂಡಿದ್ದೀನಿ. ಆ್ಯಂಡ್ ಈ ಥರ ಒಂದು ಸೋಷಿಯಲ್ ಮೆಸೇಜ್ ಓರಿಯೆಂಟೆಡ್ ಮೂವಿ ಮಾಡಿರೋದು ನಾನು ಫಸ್ಟ್ ಟೈಮ್. ಈ ಥರ ಕ್ಯಾರೆಕ್ಟರ್ ಮಾಡಿರೋದು ನಾನು. ಆ್ಯಕ್ಚುಲಿ ನಾನು ಸೆವೆನ್ ಡೇಸ್ ಅಷ್ಟೇ ನಾನು ಕಾಲ್ ಶೀಟ್ ಇದ್ದಿದ್ದು ಈ ಪಿಕ್ಚರ್ಗೆ. ಆ್ಯಂಡ್ ಅದರಲ್ಲಿ ಇಂಪ್ಯಾಕ್ಟ್ ಬಂದಿದೆ ಅಂದರೆ ನನಗೆ, ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು, ಸೊ ನಂಗೆ I am really Impress. ನನಗೆ ಗೂಸ್ ಬಂಪ್ಸ್ ಬಂತು ಕ್ಲೈಮ್ಯಾಕ್ಸಲ್ಲಿ. I I just wish that ನಾ ಕ್ಯಾರೆಕ್ಟರ್ಗೆ ಜಸ್ಟಿಸ್ ಮಾಡಿದ್ದೀನಿ ಅಂತ ಅನ್ಸುತ್ತೆ.
ಈ ಥರ ಮೂವೀಸ್ ಎಲ್ಲ ಅವಾರ್ಡ್ಗೆ ಹೋಗಬೇಕು ಮೇಡಮ್, competition ಲೆವೆಲಲ್ಲಿ ಹೋಗಬೇಕು, ಇದೆಲ್ಲ national ಲೆವೆಲಲ್ಲಿ ಸೌಂಡ್ ಮಾಡಬೇಕು, ಮತ್ತು ಬೇರೆ ಲ್ಯಾಂಗ್ವೇಜಲ್ಲೂ ಡಬ್ ಮಾಡೋಕ್ಕೆ ಬರಬೇಕು ನಿಮ್ಮ ಮೂವಿ ನೋಡಿ.
Yeah yeah correct correct yes
ಆ ಆ ರೀತಿಲಿ ಇದೆ ನಿಜವಾಗ್ಲೂ ಹೇಳಬೇಕು ಅಂದರೆ.
ಹೌದು ಹೌದು ನಮ್ದು ಅದೇ ನೆಕ್ಸ್ಟ್ ಪ್ರಯತ್ನ ಅದೇ ಇರುತ್ತೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್ದು ಅದೇ.
ನಿಮ್ಮ ಪಕ್ಕದಲ್ಲಿ ಕೂತಿರೋಂಥ ನಿಮ್ಮ ಸ್ನೇಹಿತೆ ಬಗ್ಗೆ, ಆನ್ ಸ್ಕ್ರೀನ್ ಸ್ನೇಹಿತೆ ಬಗ್ಗೆ ಪರಿಚಯ ಮಾಡಿಕೊಡಿ.
ಹಾಂ, ರಶ್ಮಿ ಅವರು ಆ್ಯಕ್ಚುಲಿ ಆನ್ ಸ್ಕ್ರೀನ್ ಪರಿಚಯ ಆದರು, ಬಟ್ ಇಡೀ ತಂಡ ಹೆಂಗಾಗೋಗಿದೆ ಅಂದರೆ it's a family.
ಹಾಂ,
ನಾವು ನಮಗೆಲ್ಲೂ ಏನಂತಾರೆ, ಒಂದು ಸಿನಿಮಾ ತಂಡದ ಜೊತೆ ಕೆಲಸ ಮಾಡೋ ಆ ಥರ ಅನ್ಸಲ್ಲ. ಹಾಂ ಸರ್ ಬನ್ನಿ, ಹೇಗಿದ್ದೀರಾ, ಆಯಿತು ಕಾಫಿ ಕುಡಿಯೋಣ, ನಾರ್ಮಲಾಗಿ ಸುಮ್ಮನೆ we are just we just so chill ಅಂದರೆ ಎಷ್ಟು ಎಲ್ಲ ಫ್ರೆಂಡ್ಸ್ ಆಗಿಬಿಟ್ಟಿದ್ದೀವಿ.
ನಿಮ್ಮ ಪಾತ್ರದ ಜೊತೆಗೆ ಅವ್ರ ಪಾತ್ರನೂ ಜೊತೆ ಜೊತೆಯಲ್ಲೇ ಬರುತ್ತೆ, ಒಳ್ಳೆ ಸಪೋರ್ಟಿಂಗ್ ರೋಲು ಕೊಟ್ಟಿದ್ದಾರೆ ಅವ್ರು.
ಹೌದು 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 ಹಾಂ, ಹೇಳಮ್ಮ ನಿನ್ನ ಪಾತ್ರದ ಬಗ್ಗೆ, ಮೂವಿ ಬಗ್ಗೆ.
ಒಂದೆರಡು ಮಾತಾಡ್ಬಿಡಿ ಮೇಡಮ್.
ಮೊದಲನೇದಾಗಿ ಡೈರೆಕ್ಟರ್ ಸರ್ಗೆ, ಪ್ರೊಡ್ಯೂಸರ್ ಸರ್ಗೆ ಎಲ್ರಿಗೂ thanks. ನನ್ನ ನನಗೆ ಈ ಥರ ಒಂದು ಪಾತ್ರ ಕೊಟ್ಟು ನನ್ನ ಆಪ್ಟ್ ಮಾಡೋದಕ್ಕೆ. ಯಾಕಂದರೆ ನಾನು ಫಿಲ್ಮ್ ಇಂಡಸ್ಟ್ರಿಗೆ ನಾನು ಫಸ್ಟ್ ಟೈಮ್ ಇದು ಕಾಲಿಡ್ತಾ ಇರೋದು. ಆ್ಯಂಡ್ ಗೊತ್ತಿಲ್ಲ ಆ್ಯಕ್ಟಿಂಗ್ನ ನಾನು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ, because ನೋಡಿರೋದು ನೀವು ನೀವು ಹೇಳಬೇಕು. ತುಂಬಾ ಖುಷಿ ಆಗುತ್ತೆ. ನಾನು ನೋಡ್ದಂಗೆ ಬೇರೆ ಕಡೆ ಎಲ್ಲ ಓಕೆ ಡೈರೆಕ್ಟರ್ ಸರ್ ಅಂದರೆ ತುಂಬ ಸ್ಟ್ರಿಕ್ಟ್ ಇರ್ತಾರೆ, ಹೀರೋನ್ ಅಂದರೆ ತುಂಬ ಆ್ಯಟಿಟ್ಯೂಡ್ ಇರ್ತ ಇರುತ್ತೆ ಈ ಥರ ಎಲ್ಲ ಅನ್ಕೊತಿದ್ದೆ. ಬಟ್ ನನಗೆ ಆ ಥರ ಎಲ್ಲೂ ಆ ಥರ ಫೀಲ್ ಕೊಡಲೇ ಇಲ್ಲ.
ಆನ್ ಸ್ಕ್ರೀನ್ ಆನ್ ಸ್ಕ್ರೀನಲ್ಲಿ ಸಾತ್ವಿಕ್ ಅವರು ನಿಮ್ಮ ಸ್ನೇಹಿತೆ ಆಗಿದ್ದಾರೆ, ಅದು ಆ ಪಾತ್ರದ ಬಗ್ಗೆ ನೀವೇನು ಹೇಳಕ್ಕೆ ಬ
ಓ ನೀವು ಅವ್ರು ಆನ್ ಸ್ಕ್ರೀನಲ್ಲಿ ಆಫ್ ಸ್ಕ್ರೀನ್ ಕೂಡ ನನಗೆ ತುಂಬಾ ಫ್ರೆಂಡ್ಲಿ. ಆ್ಯಂಡ್ ಎಲ್ಲೂ ಕೂಡ ನನಗೆ ನಿನ್ ಕೈಲಿ ಆಗುತ್ತೆ ಮಾಡು ಹಿಂಗೆ ಹಿಂಗೆ ಅಂತಲೇ ಸಪೋರ್ಟ್ ಮಾಡ್ತಾಯಿದ್ರು.
ವೀಕ್ಷಕರಿಗೆ ಏನು ಹೇಳಕ್ ಬರ್ ಏನು ಹೇಳಕ್ ಬಯಸ್ತೀರಾ ಈ ವೀಕ್ಷಕರಿಗೆ?
ಒಂದು ಒಳ್ಳೆ ಸೋಷಿಯಲ್ ಓರಿಯೆಂಟೆಡ್ ಮೆಸೇಜ್ ಮೂವಿ ಇದು. ಸೊ ಎಲ್ಲರೂ ಬಂದ್ಬಿಟ್ಟು ಥಿಯೇಟ್ರಲ್ಲಿ ವೀಕ್ಷಿಸಿ. ಆ್ಯಂಡ್ ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ನಮ್ಮ ಸರು. ಎಲ್ರಿಗೂ ನ್ಯೂ ಕಮರ್ಸ್ನ ಬೆಳೆಸಿ. ಆ್ಯಂಡ್ ಇದನ್ನು ಒಂದು ಈ ಕಾನ್ಸೆಪ್ಟ್ನ ಒಂದು ಮೈಂಡಲ್ಲಿ ಇಟ್ಕೊಂಡು ಎಲ್ಲರೂ ಎಲ್ಲರಲ್ಲೂ ಸಮಾನತೆ ಅನ್ನೋದು ಇರಲಿ, ಭೇದ ಭಾವ ಅನ್ನೋದು ಮಾಡೋದು ಬೇಡ ಅಷ್ಟೇ.
Thank you.
Thank you, thank you, thank you.
ವೀಕ್ಷಕರೇ.